Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರವಿ, ಸಾಕು ಸೂರ್ಯ, ನಿನಗೆ ಕೋಪ ಇದೆ, ಶಕ್ತಿ ಇದೆ ಅಂತ ಹಾರಾಡ್ಬೇಡ, ಪ್ರತಿ ತಪ್ಪಿಗೂ ಕ್ಷಮೆ ಅನ್ನೋದಿರುತ್ತೆ ಅಂತ ರವಿ ಹೇಳ್ತಾನೆ. ಆದ್ರೆ ಅಪರಾಧಕ್ಕಿಲ್ಲಪ್ಪ, ಅಪರಾಧಕ್ಕೆ ಶಿಕ್ಷೆ ಮಾತ್ರನೇ ಇರೋದು. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲಾಂದ್ರೆ ಅನ್ಯಾಯವಾಗಿ ಆಯುಧ ಪೂಜೆಗೆ ನಿಂಬೆಹಣ್ಣಾಗೋಗ್ತೀಯ, ಒಯ್ತಾ ಇರು ಇಲ್ಲಿಂದ ಅಂತ ಸೂರ್ಯ ಹೇಳ್ತಾನೆ. ಅಲ್ವೋ, ಅರ್ಥ ಮಾಡ್ಕೋ ಅಂತ ರವಿ ಹೇಳ್ತಾನೆ. ಏ, ಹೇಳೋದು ಅರ್ಥ ಆಗ್ತಾ ಇಲ್ವಾ ನಿನ್ಗೆ? ಹೋಗು ಅಂದ್ರೆ ಹೋಗ್ತಾ ಇರ್ಬೇಕು, ರೈಟ್ ಹೇಳ್ತಾ ಇರ್ಬೇಕು ಅಂತ ಸೂರ್ಯ ಹೇಳ್ತಾರೆ. ನಾನ್ ಎಲ್ಲೂ ಹೋಗಲ್ವೋ, ನಾನು ಇಲ್ಲೇ ಇರ್ತೀನಿ, ಅಪ್ಪನ್ ನೋಡ್ಕೊಂಡೇ ಹೋಗೋದು ಅಂತ ರವಿ ಹೇಳ್ತಾನೆ. ಏನೋ ನನ್ಗೇನೆ ನನ್ಗೇನೆ ಆವಾಜ್ ಆಗ್ತೀಯೇನೋ ಅಂತ ಹಿಡ್ಕೊಂಡು ಹೊಡಿತಾ ಇರ್ತಾನೆ. ಅಷ್ಟ್ರಲ್ಲಿ ಸೂರ್ಯನ ಮನೋಜ, ರೋಹಿಣಿ ಎಲ್ರು ತಡೀತಾರೆ. ನೋಡಿ ರವಿ, ದಯವಿಟ್ಟು ಇಲ್ಲಿಂದ ಹೊರಡಿ, ಸಿಚುಯೇಷನ್ನ ಅರ್ಥ ಮಾಡ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ಅಪ್ಪ, ಅಪ್ಪನ್ ನೋಡ್ಕೊಂಡು ಹೋಗ್ತೀನಿ ಅಂತ ರವಿ ಹೇಳ್ತಾ ಇರ್ತಾನೆ. ಏನೋ ಅಪ್ಪ, ಫಸ್ಟ್ ಇಲ್ಲಿಂದ ಹೋಗ್ತಾ ಇರ್ಬೇಕು ಅಂತ ಕುತ್ಕೆ ಹಿಡ್ದು ತಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ರಂಗನಾಥ್ ಫ್ರೆಂಡ್ ಬಂದು, ಬಾಪ ನೀನು ಅಂತ ಹೇಳಿ ರವಿನ ಕರ್ಕೊಂಡು ಹೋಗ್ತಾರೆ. ಆಪರೇಷನ್ ಆಗುತ್ತಪ್ಪ, ಅಪ್ಪನೂ ಹುಷಾರಾಗ್ತಾರೆ, ಆಮೇಲೆ ಬಂದು ನಿಧಾನಕ್ಕೆ ಮಾತಾಡ್ಕೊಂಡು ಒಂದಾಗುರಂತೆ. ಇವಾಗ ಎಲ್ರು ಕೋಪದಲ್ಲಿದ್ದಾರೆ, ಮೊದ್ಲು ನೀನ್ ನಡಿಯಪ್ಪ, ನೀನು ನಡಿ, ದಯವಿಟ್ಟು ಹೋಗು ಇಲ್ಲಿಂದ ಅಂತ ಹೇಳಿ ರಂಗನಾಥ್ ಫ್ರೆಂಡು ರವಿನ ಕಳಿಸ್ತಾರೆ. ದುಡ್ಡೆಲ್ಲ ಕಟ್ಟಾಗಿದೆ ಅಮ್ಮ, ಇನ್ನ ಆಪರೇಷನ್ ಮಾಡಿಲ್ವಾ ಅಂತ ಸೂರ್ಯ ಕೇಳ್ತಾನೆ. ರೆಡಿ ಮಾಡಿದ್ದಾರೆ, ಇವಾಗ ಕರ್ಕೊಂಡು ಹೋಗ್ತಾ ಇದಾರೆ, ಆಪರೇಷನ್ ಮಾಡ್ತಾರೆ ಅಂತ ಮನೋಜ ಹೇಳ್ತಾನೆ. ಅಷ್ಟರಲ್ಲಿ ರಂಗನಾಥ್ನ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ಮೀನಾ ನಿಂತ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಶಾಂತಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ರೋಹಿಣಿ, ಅತ್ತೆ ನಾನು ಬರ್ತೀನಿ ಅಂತ ಕೇಳ್ತಾಳೆ. ಸರಿನಮ್ಮ ಬಾ ಅಂತ ಹೇಳಿ ಇಬ್ರು ದೇವಸ್ಥಾನಕ್ಕೆ ಕರಡ್ತಾರೆ. ಈ ಕಡೆ ಮೀನಾ ಕೂಡ ದೇವಸ್ಥಾನಕ್ಕೆ ಬಂದಿರ್ತಾಳೆ. ದೇವ್ರೆ, ನನಗ್ ನೀನು ಎಷ್ಟೇ ಕಷ್ಟ ಕೊಡು, ನಾನು ತಪ್ಪಾಗಿ ತಿಳ್ಕೊಳಲ್ಲ, ಆದ್ರೆ ಆ ಪುಣ್ಯಾತ್ಮಗ್ ಮಾತ್ರ ಏನೂ ಆಗದೆ ಇರೋ ತರ ನೋಡ್ಕೊಳಮ್ಮ. ಕಷ್ಟದಲ್ಲಿರೋರ್ಗೆ ನೀನ್ ಕರುಣೆ ತೋರಿಸ್ತೀಯೋ ಇಲ್ವೋ, ಆದ್ರೆ ಅವ್ರ ಕರುಣೆ ಅನ್ನೋದನ್ನ ತೋರಿಸ್ತಾರೆ. ಬೀರುಕ್ ಬಿದ್ದಿರೋ ಮನೆಗೆ ಆಸರೆ ಆದವ್ರವ್ರು, ನೀನೇ ಅವ್ರ ಜೊತೆ ಇದ್ದು ಅವ್ರನ್ನ ಕಾಪಾಡ್ಬೇಕಮ್ಮ ಅಂತ ಮೀನಾ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಹಿಂದೆ ತಿರುಗಿ ನೋಡ್ತಾಳೆ, ಅಲ್ಲಿ ಶಾಂತಿ ಇರೋದ್ ನೋಡಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಶಾಂತಿ ಕಣ್ಣೀರ್ ಹಾಕೊಂಡ್ ನಿಂತಿರ್ತಾಳೆ ದೇವ್ರ ಹತ್ರ. ಅತ್ತೆ ಅಳ್ಬೇಡಿ ಅತ್ತೆ, ಮಾವಂಗೆ ಏನೂ ಆಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಏನಾದ್ರೂ ಆದ್ರೆ ನಾ ನಾನಂತೂ ಬದುಕಿರಲ್ಲ ಕಣಮ್ಮ ರೋಹಿಣಿ, ನಾನವ್ರನ್ನ ಎಷ್ಟೋ ಬೈದಿದ್ದೀನಿ, ಅವಮಾನ ಮಾಡಿದೀನಿ, ಗಂಡ ಅನ್ನೋದನ್ನು ಮರ್ತು ತಾತ್ಸಾರ ಮಾಡಿದೀನಿ, ಆದ್ರೆ ನಾನ್ ಯಾವತ್ತೂ ಅವ್ರನ್ನ ಈ ಸ್ಥಿತಿಯಲ್ಲಿ ನೋಡಿಲ್ಲ ಕಣಮ್ಮ, ಅವರು ತುಂಬಾನೇ ಒಳ್ಳೆಯವರು ಅಂತ ಶಾಂತಿ ಹೇಳ್ತಾಳೆ. ಸರಿ ಹೋಗ್ತಾರೆ ಅತ್ತೆ, ಈ ಕಾಲದಲ್ಲಿ ಸ್ಟೆಂಟ್ ಹಾಕೋದೆಲ್ಲ ಒಂದ್ ದೊಡ್ಡ ವಿಷಯನೇ ಅಲ್ಲ ಅತ್ತೆ, ನಾರ್ಮಲ್ ಪ್ರೊಸೀಜರ್ ಅದೆಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಏನಾದ್ರೂ ಆಗ್ಲಿ ಅವ್ರಿಗೆ ಈ ಸ್ಥಿತಿ ಬರ್ಬಾರ್ದಾಗಿತ್ತು. ಅದೇನ್ ರಾಹು ಬಡ್ದಿತ್ತು, ಆ ರವಿ ಒಂದ್ ಕಡೆ, ಆ ಸೂರ್ಯ ಒಂದ್ ಕಡೆ, ಇವ್ರಿಬ್ರು ಮಾಡಿರೋ ಕೆಲ್ಸಕ್ಕೆ ಅವ್ರಿಗೆ ಸ್ಥಿತಿ ಬಂದ್ಬಿಡ್ತು. ಇಬ್ರು ಸೇರಿ ಅವ್ರನ್ನ ಈ ತರ ಮಲಗಿಸ್ಬಿಟ್ರು. ಇದಕ್ಕೆಲ್ಲ ಕಾರಣ ಇದಾಳಲ್ಲ ಆ ಮೀನಾ.
ಅವಳೇ ಇದಕ್ಕೆಲ್ಲ ಕಾರಣ. ಇಷ್ಟಪಟ್ಟು ತಂದ್ರಲ್ಲ ಆ ಅನಿಷ್ಟನ ಮನೆಗೆ, ಅವಳು ನಮ್ಮ ಮನೆ ಕಾಲಿಡ್ತಾ ಇದ್ದಂಗೆ ನಮ್ಮ ಮನೆ ಸಂತೋಷ, ನಗು, ನೆಮ್ಮದಿ ಎಲ್ಲ ಸಮಾಧಿ ಆಗೋಯ್ತು. ದೇವ್ರ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಅವಳಿಗಂತೂ ಒಳ್ಳೇದಾಗಲ್ಲ, ನನ್ ಕಣ್ಣೀರು ಅವಳನ್ನಂತೂ ಸುಮ್ನೆ ಬಿಡಲ್ಲ ಅಂತ ಶಾಂತಿ ಹೇಳ್ತಾಳೆ. ಹೋಗ್ಲಿ ಬಿಡಿಯತ್ತೆ, ಅವಳ ಯೋಗ್ಯತೆನೇ ಅಷ್ಟು ಅಂತ ಬಿಟ್ಬಿಡೋಣ. ಆ ಜನಗಳೇ ಹಾಗೆ, ನಾವೇನಿದ್ರು ಈಗ ಮಾವನ್ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ದಯವಿಟ್ಟು ಅವ್ರಿಗೆ ಯಾವ ತೊಂದ್ರೆನೂ ಆಗದೆ ಕ್ಷೇಮವಾಗಿ ಮನೆಗೆ ಬರೋ ಥರ ಮಾಡು ತಾಯಿ ಅಂತ ಶಾಂತಿ ಬೇಡ್ಕೊಂಡು ಕಣ್ಣೀರಾಗ್ತಾ ನಿಂತಿರ್ತಾಳೆ. ಈ ಕಡೆ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಬಂದು ಆಪರೇಷನ್ ಸಕ್ಸಸ್ ಆಗಿದೆ, ಇನ್ ಸ್ವಲ್ಪ ಹೊತ್ರಲ್ಲೇ ವಾರ್ಡ್ಗೆ ಶಿಫ್ಟ್ ಮಾಡ್ತೀನಿ, ಏನೂ ಪ್ರಾಬ್ಲಮ್ ಇಲ್ಲ, ನೀವೆಲ್ಲರೂ ಬಂದು ಅವ್ರನ್ನ ನೋಡ್ಬೋದು ಅಂತ ಹೇಳ್ತಾರೆ. Thank you so much doctor ಅಂತ ಸೂರ್ಯ ಹೇಳ್ದು ಕೈ ಮುಗಿತಾನೆ. ಈ ಕಡೆ ರಂಗನಾಥ್ನ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ. ನಿಮ್ ತಂದೆಗಿರೋ ಒಳ್ಳೆ ಮನುಷ್ಯಕ್ಕೆ ಆ ದೇವ್ರು ಇವ್ರನ್ನ ಕಾಪಾಡ್ಬಿಟ್ಟ ಕಣಪ್ಪ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಹೌದು ಅಂಕಲ್ ಅಂತ ಸೂರ್ಯ ಹೇಳ್ತಾನೆ. ನಿಮ್ಮಲ್ಲಿ ಯಾರನ್ನಾದ್ರೂ ಒಬ್ರನ್ನ ಭೇಟಿ ಆಗೋದಕ್ಕೆ ಡಾಕ್ಟರ್ ಹೇಳ್ತಾ ಇದಾರೆ, ಬೇಗ ಬರ್ಬೇಕಂತೆ ಅಂತ ನರ್ಸ್ ಹೇಳ್ತಾರೆ. ಹೋಗಪ್ಪ ಸೂರ್ಯ, ಹೋಗ್ ಮಾತಾಡ್ಕೊಂಡ್ ಬರೋಗಪ್ಪ, ನಾನು ಅಪ್ಪನ್ನ ನೋಡ್ಕೊಂಡ್ ತರ್ತೀನಿ, ಹೋಗ್ ಬಪ್ಪ ನೀನು ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಇಲ್ಲಿ ಡಾಕ್ಟರ್ ಕ್ಯಾಬಿನ್ ಎಲ್ಲಿದೆ ಅಂತ ಕೇಳ್ಕೊಂಡು ಸೂರ್ಯ ಡಾಕ್ಟರ್ ಕ್ಯಾಬಿನ್ಗೆ ಹೋಗ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ನರ್ಸ್ ಬಂದು ಇದ್ರಲ್ಲಿರೋ ಮೆಡಿಷನ್ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. ಮನೋಜ ಮೆಡಿಷನ್ ತರಕ್ಕೆ ಅಂತ ಹೋಗ್ತಾನೆ. ಅಂಕಲ್, ಮಾವ ಈಗ ಹೇಗಿದ್ದಾರೆ ಅಂತ ಮೀನಾ ಕೇಳ್ತಾಳೆ. ಏನು ಭಯ ಪಡೋ ತರ ಇಲ್ಲ ಅಂತ ಡಾಕ್ಟರ್ ಹೇಳಿದಾರಮ್ಮ, ಟೆಂಟ್ ಹಾಕಿದ್ದಾರೆ. ರವಿ ಈ ತರ ಎಲ್ಲ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅಲ್ಲಮ್ಮ, ನೀನ್ ಯಾಕಮ್ಮ ಅವನಿಗೆ ಸಹಾಯ ಮಾಡಕ್ ಹೋದೆ ಅಂತ ರಂಗ್ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಇಲ್ಲ ಅಂಕಲ್, ಅವತ್ತಲ್ಲಿ ಅವರು ಮದ್ವೆ ಮಾಡ್ಕೊಂತಾರೆ ಅನ್ನೋ ವಿಷಯನೇ ನನಗೆ ಗೊತ್ತಿರ್ಲಿಲ್ಲ, ಅವನ್ ಮಾತ್ನ ನಂಬಿ ನಾನ್ ಮೋಸ ಹೋಗ್ಬಿಟ್ಟೆ ಅಂತ ಮೀನಾ ಹೇಳ್ತಾಳೆ. ಅನ್ಕೊಂಡೆ ಕಣಮ್ಮ, ಮೀನಾ ಯಾವತ್ತೂ ಈ ತರ ಕೆಲಸ ಮಾಡಲ್ಲ ಅಂತ ನನ್ ಮನ್ಸು ಹೇಳ್ತಾನೆ ಇತ್ತು. ನೋಡಮ್ಮ, ನೀನ್ ಏನು ಹೆದರ್ಕೋಬೇಡ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಮಾವಂಗೆ ಇನ್ ಮುಂದೆ ಯಾವ ತೊಂದ್ರೆನೂ ಇಲ್ಲ ಅಲ್ವಾ ಅಂಕಲ್ ಅಂತ ಮೀನಾ ಕೇಳ್ತಾಳೆ. ಇಲ್ಲಮ್ಮ, ಇವತ್ತೊಂದ್ ದಿವಸ ಇಲ್ಲಿದ್ದು ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡೋಗಿ ಅಂತ ಡಾಕ್ಟರ್ ಹೇಳಿದಾರೆ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಮಾವಂಗೆ ಈ ರೀತಿ ಆಗೋದಕ್ಕೆ ನಾನು ಒಂದ್ ರೀತಿ ಕಾರಣ ಆಗ್ಬಿಟ್ಟೆ ಅಂಕಲ್ ಅಂತ ಮೀನಾ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಹಂಗೆಲ್ಲ ಏನು ಇಲ್ಲಮ್ಮ, ರಂಗ ತನ್ನ ಹೆಂಡತಿ ಮಕ್ಳಿಗೆ ಅಂತ ತನ್ನ ಜೀವನನೇ ದಾರೆ ಎಳ್ದ್ಬಿಟ್ಟ. ಅಷ್ಟೇ ಅಲ್ಲಮ್ಮ, ಅವ್ನ್ ಯಾವ ಯಾವತ್ತೂ ಮನ್ಸ್ಗೆ ಬೇಜಾರಾದಾಗ ಹೊರಗಡೆ ಹೇಳ್ಕೊಂಡವನೇ ಅಲ್ಲ, ಎಲ್ಲಾನು ಮನ್ಸ್ನಲ್ಲೇ ಇಟ್ಕೊಂಡು ಈ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟ ಅಮ್ಮ. ಅವ್ನಿಗೇನು ಆಗಲ್ಲಮ್ಮ, ಬೇಗ ಗುಣ ಆಗ್ತಾನೆ, ನೀನೇನು ಯೋಚನೆ ಮಾಡ್ಬೇಡ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಅಂಕಲ್, ನಾನು ಆಗ್ಲೇ ಮಾವನ್ ನೋಡೋದಕ್ ಬಂದಿದ್ದೆ, ಆದ್ರೆ ಯಾರು ನನ್ನನ್ನ ಒಳಗಡೆ ಬಿಡ್ಲಿಲ್ಲ ಅಂತ ಮೀನಾ ಹೇಳ್ತಾಳೆ. ಹೌದಮ್ಮ, ಎಲ್ರಿಗೂ ನಿನ್ ಮೇಲೆ ತುಂಬಾ ಕೋಪ ಇದೆ, ಸೂರ್ಯಂಗೆ ನಿನ್ ಬಗ್ಗೆ ಕೇಳಿದ್ದಕ್ಕೆ ಅವಳ ಹೆಸ್ರೇ ಎತ್ಬೇಡಿ ಅಂತ ಕೂಗಾಡ್ಬಿಟ್ಟ. ಇದೆಲ್ಲ ಸ್ವಲ್ಪ ದಿನ ಅಷ್ಟೇ ಅಮ್ಮ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಅಂಕಲ್, ನನ್ ಮಾವನ್ ನೋಡ್ಬೇಕು ಅಂತ ಮೀನಾ ಕೇಳ್ತಾಳೆ. ನೋಡಮ್ಮ, ಅವ್ರೆಲ್ರು ಇಲ್ಲೇ ಹತ್ರದಲ್ಲಿ ಹೋಗಿದ್ದಾರೆ, ನೀನು ಬೇಗ ಹೋಗಿ ನೋಡ್ಕೊಂಡ್ ಬಂದ್ಬಿಡು, ಅವ್ರೇನಾದ್ರೂ ಬಂದ್ರೆ ನಾನ್ ನಿನಗ್ ಫೋನ್ ಮಾಡ್ತೀನಿ ಅಂತ ಹೇಳಿ ಮೀನನ್ನ ಒಳಗಡೆ ಕಳಿಸ್ತಾರೆ. ಮಾವ, ನಿಮ್ಗೇನು ಆಗಲ್ಲ ಅಂತ ಹೇಳಿ ಕೈಯಲ್ಲಿರೋ ದಾರನ ಕಟ್ತಾಳೆ. ದಾರ ಕಟ್ಟಿರೋ ವಿಷಯ ಅವ್ರಿಗೇನಾದ್ರೂ ಗೊತ್ತಾದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅದನ್ನ ಬೆಡ್ಶೀಟ್ ಇಂದ ಬಚ್ಚಿಡ್ತಾಳೆ.
ಅಷ್ಟರಲ್ಲಿ ಒಳಗಡೆ ಶಾಂತಿ ಬರ್ತಾಳೆ. ಅಮ್ಮ, ನಾನು ಮೆಡಿಸಿನ್ ತರಕ್ ಹೋಗಿದ್ದೆ, ಅಪ್ಪನ್ನ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಮನೋಜ ಹೇಳ್ತಾನೆ. ಅದು ನೋಡಿದ ರಂಗನಾಥ್ ಫ್ರೆಂಡು ಮೀನಾಂಗ್ ಫೋನ್ ಮಾಡ್ತಾರೆ. ಮೀನಾ ಕೂಡ ಹೊರಗಡೆ ಬರ್ತಾಳೆ. ತುಂಬಾ thanks uncle ಅಂತ ರಂಗನಾಥ್ ಫ್ರೆಂಡ್ಗೆ ಕೈ ಮುಗ್ದು ಮೀನಾಲಿಂದ ಹೋಗ್ತಾಳೆ. ಶಾಂತಿ ದೇವಸ್ಥಾನದಿಂದ ತಂದಿರೋ ಕುಂಕುಮನ ರಂಗನಾಥ್ ಹಣೆಗಿಡ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ರವಿ ರಂಗನಾಥ್ನ ನೆನ್ಸ್ಕೊಂಡು ಕಣ್ಣೀರಾಗ್ತಾ ನಿಂತಿರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಶ್ರುತಿ ಬಂದು, ಮಾವ ಹೆಂಗಿದ್ದಾರೆ ರವಿ ಅಂತ ಕೇಳ್ತಾಳೆ. ಅವ್ನಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ತಪ್ಕೊಂಡು ಅಳ್ತಾ ಇರ್ತಾನೆ. ಪ್ಲೀಸ್ ರವಿ ಹೇಳು ಏನಾಯ್ತಂತ, ನೀನ್ ಈ ರೀತಿ ಅಳ್ತಾ ಕುಂತಿದ್ರೆ ನಂಗೆ ಹೆಂಗ್ ಗೊತ್ತಾಗ್ಬೇಕು ಅಂತ ಶ್ರುತಿ ಕೇಳ್ತಾಳೆ. ನನಗ್ ಗೊತ್ತಿಲ್ಲ ಶ್ರುತಿ, ನನ್ನನ್ನ ಅವರು ನೋಡೋಕೆ ಬಿಟ್ಟಿಲ್ಲ. ವಾಟ್, ನಿನಗ್ ನಿನ್ ತಂದೆ ನೋಡೋಕೆ ಬಿಡ್ಲಿಲ್ವಾ? ಅವ್ರನ್ನ ನೋಡೋ ಎಲ್ಲಾ ರೈಟ್ಸ್ ನಿನ್ಗಿದೆ ಅಲ್ವಾ ರವಿ ಅಂತ ಶ್ರುತಿ ಕೇಳ್ತಾಳೆ. ನಾನು ಎಷ್ಟೆಲ್ಲ ಬೇಡ್ಕೊಂಡೆ ಶ್ರುತಿ, ಒಂದೇ ಒಂದ್ಸಲ ಅಪ್ಪನ್ ನೋಡಕ್ ಬಿಡಿ ಅಂತ, ಆದ್ರೆ ಯಾರು ನನ್ನನ್ನ ಅವ್ರ ಹತ್ರನೂ ಕೂಡ ಬಿಡ್ಲಿಲ್ಲ. ನಾನು ನಮ್ಮ ಮನೆಯವರಿಂದ ದೂರ ಆಗ್ಬಿಟ್ಟೆ ಶ್ರುತಿ, ನಾನು ಯಾರಿಗೂ ಬೇಡವಾಗ್ಬಿಟ್ಟಿದ್ದೀನಿ ಶ್ರುತಿ ಅಂತ ಹೇಳ್ಕೊಂಡು ಅಳ್ತಾ ಇರ್ತಾನೆ. ರವಿ ಪ್ಲೀಸ್ ಅಳ್ಬೇಡ, ಸಮಾಧಾನ ಮಾಡ್ಕೋ ರವಿ, ನೀನ್ ಇಲ್ಲಿಂದ ಹೋಗ್ಬೇಕಾದ್ರೇನೆ ನಾನ್ ಗೆಸ್ ಮಾಡಿದ್ದೆ ಈ ತರನೇ ಏನಾದ್ರೂ ಆಗ್ಬಹುದು ಅಂತ. ಆದ್ರೆ ಅವ್ರ್ ನಿನ್ ತಂದೆ ಅಲ್ವಾ, ಅವ್ರ್ ನಿನ್ನ ಮೀಟ್ ಮಾಡಕ್ ಬಿಡ್ತಾರೆ ಅಂತ ಅನ್ಕೊಂಡೆ. ಪುಟ್ಟ, ಒಂದ್ ಮಾತ್ ನೆನ್ಪಿಟ್ಕೋ, ಯಾರ್ ನಿನ್ನ ಎಷ್ಟೇ ದ್ವೇಷಿಸಿದ್ರು ಎಷ್ಟೇ ದೂರ ಮಾಡಿದ್ರು ನಾನ್ ನಿನ್ನ ಯಾವತ್ತೂ ಬಿಟ್ಟೋಗಲ್ಲ, ನಾನ್ ನಿನ್ ಜೊತೆ ಇರ್ತೀನಿ, ಪ್ಲೀಸ್ ಸಮಾಧಾನ ಮಾಡ್ಕೋ ಪುಟ್ಟ, ಅಪ್ಪ ಬೇಗ ಹುಷಾರಾಗ್ತಾರೆ, don't worry, ನೀನ್ ಫೀಲ್ ಆಗ್ಬೇಡ ಪುಟ್ಟ ಅಂತ ಶ್ರುತಿ ಹೇಳಿ ರವಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ರಂಗನಾಥ್ಗೆ ಎಚ್ಚರ ಆಗುತ್ತೆ. ಅದು ನೋಡಿ ಶಾಂತಿಗೆ ತುಂಬಾನೇ ಖುಷಿ ಆಗುತ್ತೆ. ಶಾಂತಿ ಯಾಕೆ ಹೇಳ್ತಾ ಇದೀಯಾ ಅಂತ ರಂಗನಾಥ್ ಕೇಳ್ತಾರೆ. ನಿಮ್ಗೆ ಏನಾದ್ರೂ ಆಗಿದ್ದಿದ್ರೆ ನಾನು ಇರ್ತಾನೆ ಇರ್ಲಿಲ್ಲ ರೀ, ನಿಮ್ ಜೊತೆನೆ ನಾನು ಬಂದ್ಬಿಡ್ತಾ ಇದ್ದೆ. ಈ ಎರಡ್ ದಿನ ನಾನು ಹೇಗ್ ಒದ್ದಾಡಿದೀನಿ ಗೊತ್ತಾ ಅಂತ ಶಾಂತಿ ಹೇಳ್ತಾಳೆ. ನನ್ಗೇನು ಆಗಿಲ್ಲ, ನಾನು ಹುಷಾರಾಗೇ ಇದ್ದೀನಿ, ನನ್ಗೆ ಅರ್ಥ ಆಗುತ್ತೆ. ನನ್ಗೆ ಈ ಭೂಮಿ ಬಿಟ್ಟೋಗೋ ಚಿಂತೆ ಯಾವತ್ತೂ ಇರ್ಲಿಲ್ಲ ಶಾಂತಿ, ಆದ್ರೆ ನಾನ್ ಹೋಗ್ಬಿಟ್ರೆ ನಿನ್ ಸ್ಥಿತಿ ಏನಾಗುತ್ತೋ ಅಂತ ನಾನ್ ಯೋಚನೆ ಮಾಡ್ತಾ ಇದ್ದೆ ಶಾಂತಿ ಅಂತ ರಂಗನಾಥ್ ಹೇಳ್ತಾರೆ. ಥೂ ಬಿಡ್ತು ಅನ್ರಿ, ಸಾವನ್ನ ಗೆದ್ದವ್ರು ಸಾವಿರ ವರ್ಷ ಬದುಕ್ತಾರಂತೆ, ಇನ್ಮೇಲೆ ನಿಮ್ಮ ಆಯಸ್ಸು ಗಟ್ಟಿಯಾಗಿರುತ್ತೆ, ಏನೂ ಆಗಲ್ಲ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಹೇಗಿದ್ಯಪ್ಪ, ನಾವೆಲ್ಲ ಎಷ್ಟು ಕಷ್ಟಪಟ್ಬಿಟ್ವಿ ಗೊತ್ತಪ್ಪ, ನಿನ್ಗೆ ಈ ತರ ಆಗಿರೋದ್ನ ನಮ್ ಯಾರ್ ಕೈಲೂ ತಡ್ಕೊಳಕ್ ಆಗ್ಲಿಲ್ಲ. ನಮ್ ಕೈಲೇ ಎಲ್ಲ ಬಿಡು, ಯಾವ ಮಕ್ಳಿಗೂನು ಅಪ್ಪಂಗೆ ಈ ತರ ಆಗೋದ್ನ ತಡ್ಕೊಳಕ್ ಆಗಲ್ಲಪ್ಪ. ಕೋಪ ಬಂದಾಗ ಏ ಹೋಗಪ್ಪೋ ಅಂತ ಏನೇನೋ ಅನ್ಬಿಟ್ಟಿರ್ತೀವಿ, ಆದ್ರೆ ಅಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಡ್ತಾರೆ ಅಂದಾಗ್ಲೆ ಅದ್ರ ಸಂಕಟ ಏನು ಅಂತ ಅರ್ಥ ಆಗೋದಪ್ಪ. ನಿನ್ಗೇನಪ್ಪ ಗೊತ್ತಾಗುತ್ತೆ, ಸುಮ್ನೆ ಇರು ಅಂತ ಗದರ್ತೀವಿ. ಆದ್ರೆ ಅದೇ ಅಪ್ಪ ಒಂದಿನ ಸುಮ್ನಾಕ್ ಹೋಗ್ತಾರೆ ಅಂತ ಗೊತ್ತಾದಾಗ ಎದೆ ಒಡ್ದೋಗುತ್ತಪ್ಪ. ಯಾಕಪ್ಪೋ ಸುಮ್ನೆ ಮಾತಾಡ್ತಾನೆ ಇರ್ತೀಯ, ಹೋಗ್ ಮಲ್ಕೋಬಾರ್ದ ಅಂತ ರೇಗ್ತೀವಿ. ಆದ್ರೆ ಅದೇ ಅಪ್ಪ ಮಾತ್ ನಿಲ್ಸಿ ಮಲಗ್ಬಿಡ್ತಾರೆ ಅಂತ ಗೊತ್ತಾದಾಗ್ಲೆ ಅಪ್ಪ ಅಂದ್ರೆ ಏನು ಅಂತ ಗೊತ್ತಾಗೋದು. ತಪ್ಪಾಗೋಯ್ತು, ನೀನ್ ಕುಡಿಬೇಡ ಕುಡಿಬೇಡ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀಯ, ನಾನ್ ಕುಡ್ಕೊಬಂದು ನಿನ್ಗೆ ಶಿಕ್ಷೆ ಆಗೋ ತರ ಮಾಡ್ಬಿಟ್ಟೆ ಅಂತ ಸೂರ್ಯ ಹೇಳ್ತಾನೆ. ಕುಡ್ತಾನೆ ಹಂಗೆ ಅಲ್ವಪ್ಪ, ಕುಡಿಯೋನ್ಗೊಂಥರ ಶಿಕ್ಷೆ ಕೊಟ್ರೆ ಅವನ್ ಸುತ್ತ ಇರೋರ್ನ ಸತ್ತು ಸತ್ತು ಬದುಕಿಸ್ತಾ ಇರುತ್ತೆ ಕಣೋ. ಹೌದು, ಮನೋಜ ರೋಹಿಣಿ ಎಲ್ಲ ಎಲ್ಲೋ ಅಂತ ರಂಗನಾಥ್ ಕೇಳ್ತಾರೆ. ಪೋ, ಇಡೀ ಫ್ಯಾಮಿಲಿ ಇಲ್ಲೇ ಟೆಂಟ್ ಹಾಕೊಂಡ್ ಕುಂತಿದೆ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ದಾರ ನೋಡಿ ಯಾರು ಇದನ್ನ ಕಟ್ಟಿದ್ದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.